ನಮಸ್ಕಾರ. ಈ ದಿನ ಮೈಸೂರು ಜಿಲ್ಲಾ ಹಾಲು ಒಕ್ಕೂಟಕ್ಕೆ ಉಳಿದಿರೋ ಅವಧಿಗೆ ನನ್ನನ್ನು ಎಲ್ಲ ಆಡಳಿತ ಮಂಡಳಿಯ ಗೌರವಾನ್ವಿತ ನಿರ್ದೇಶಕರು ಒಮ್ಮತದಿಂದ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಈ ಅವಿರೋಧಕ್ಕೆ ಕಾರಣಕರ್ತರು ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಸ್.ಸಿ. ಮಹದೇವಪ್ಪ ಸಾಹೇಬರು, ಚಾಮರಾಜನಗರ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಪಿರಿಯಾಪಟ್ಟಣ ಕೆ. ವೆಂಕಟೇಶ್ ಸಾಹೇಬರು, ಜೊತೆಗೆ ನಮ್ಮ ರಾಜ್ಯದ ಹಿರಿಯ ಸಹಕಾರಿಗಳಾದಂಥ ಜಿ.ಟಿ. ದೇವೇಗೌಡರ ಸಾಹೇಬರು, ಅದರ ಜೊತೆಗೆ ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಅನಿಲ್ ಚಿಕ್ಕಮಾದುರವರು, ಹುಣಸೂರು ತಾಲೂಕಿನ ಶಾಸಕರಾದಂಥ ಜಿ.ಟಿ. ಹರೀಶ್ ಗೌಡರು, ನಂಜನಗೂಡು ತಾಲೂಕಿನ ಜನಪ್ರಿಯ ಯುವ ಶಾಸಕರಾದಂಥ ದರ್ಶನ್ ಧ್ರುವನಾರಾಯಣವರು, ಕೆ.ಆರ್. ನಗರ ತಾಲೂಕಿನ ರವಿಶಂಕರ್ ಶಾಸಕರು, ಚಾಮರಾಜ ಕ್ಷೇತ್ರದ ಕೆ. ಹರೀಶ್ ಗೌಡರು, ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು, ನಮ್ಮ ಜಿಲ್ಲಾಧ್ಯಕ್ಷರಾದಂಥ ವಿಜಯ್ ಕುಮಾರ್ ಅವರು ಎಲ್ಲರೂ ಸೇರಿ ಈ ದಿನ ನನಗೆ ಏನು ಅಧಿಕಾರವನ್ನು ಹೆಗ್ಗಡದೇವನಕೋಟೆ ತಾಲೂಕಿಗೆ 50 ವರ್ಷ ಮೈಸೂರು ಹಾಲು ಒಕ್ಕೂಟ ರಚನೆಯಾಗಿ ಎಲ್ಲ ತಾಲೂಕರು ಎರಡೂ ಜಿಲ್ಲೆ ಇದ್ದಾಗ, ಚಾಮರಾಜನಗರ ಮೈಸೂರು ಎರಡೂ ಜಿಲ್ಲೆ ಇದ್ದಾಗ ಗುಂಡ್ಲುಪೇಟೆ, ಕೊಳ್ಳೇಗಾಲ ಎಲ್ಲ ಆಗಿದ್ದರು. ಕೆ.ಆರ್. ನಗರ, ಪಿರಿಯಾಪಟ್ಟಣ, ಹುಣಸೂರು ಮೈಸೂರು ತಾಲೂಕಿಂದ ಎಲ್ಲ ಆಗಿದ್ದರು. ಕೋಟೆಗೆ ಅವಕಾಶ ಸಿಕ್ಕಿರಲಿಲ್ಲ. ಈ ಕೋಟೆಗೆ ಒಂದು ಅವಕಾಶನ ಮಾಡಿಕೊಟ್ಟವ್ರೆ. ನಾನು ನಿರ್ದೇಶಕನಾಗಿ ನಾಲ್ಕನೇ ಬಾರಿಗೆ ಆಯ್ಕೆಯಾದಾಗ ಹೆಗ್ಗಡದೇವನಕೋಟೆ ತಾಲೂಕಲ್ಲಿ 19 ಹಾಲು ಉತ್ಪಾದಕರ ಸಹಕಾರ ಸಂಘಗಳಿದ್ದು, ಇವತ್ತು 186 ಹಳ್ಳಿಗಳಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಹಿಂದುಳಿದ ತಾಲೂಕು ಹೆಗ್ಗಡದೇವನಕೋಟೆ ಹೈನುಗಾರಿಕೆಯಲ್ಲಿ ಅಂತಿತ್ತು. ಇವತ್ತು ನಾವು ಮೂರನೇ ಸ್ಥಾನದಲ್ಲಿ ಹೆಗ್ಗಡದೇವನಕೋಟೆ ತಾಲೂಕಲ್ಲಿ ಹಾಲು ಉತ್ಪಾದನೆಯಲ್ಲಿರ್ಬೋದು, ಗುಣಮಟ್ಟದಲ್ಲಿ ಮೊದಲನೇ ಸ್ಥಾನದಲ್ಲಿ ಹೆಗ್ಗಡದೇವನಕೋಟೆ ತಾಲೂಕನ್ನ ತಗೊಂಡೋಗ್ತಾ ಇದ್ದೀವಿ. ಎಲ್ಲ ಆಡಳಿತ ಮಂಡಳಿಯವರು, ಹಿಂದೆ ಅಧ್ಯಕ್ಷರಾಗಿದ್ದವರು ನನಗೆ ಹೆಚ್ಚಿನ ಸಹಕಾರ ಸಂಘಗಳನ್ನ ಓಪನ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ಮುಂದಿನ ದಿನಗಳಲ್ಲಿ ನಾನು ಸಿಕ್ಕಿರೋ ಒಂದು ಅಲ್ಪಾವಧಿಯಲ್ಲಿ ಉತ್ತಮ ಒಕ್ಕೂಟಕ್ಕೆ ಒಂದು ಎಲ್ಲರ ಮಾರ್ಗದರ್ಶನದಿಂದ ಉತ್ತಮವಾದ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತೀನಿ. ಜೊತೆಗೆ ನಾವೇನು ರೈತರ ಮಕ್ಕಳಾಗಿ ಹೈನುಗಾರಿಕೆ ಅವಲಂಬಿಸ್ಕೊಂಡಿದ್ದೀವಿ, ಅವರಿಗೆ ಕರ್ನಾಟಕ ರಾಜ್ಯದಲ್ಲಿ ಹೈಯೆಸ್ಟ್ ಹಾಲು ರೇಟ್ ಕೊಡ್ತಾ ಇರೋದು ಮೈಸೂರು ಹಾಲು ಒಕ್ಕೂಟ. ಅದ್ರ ಜೊತೆಗೆ ನಾವು ರೈತರಿಗೆ ಬೇರೆ ರೀತಿಲಿ ಏನು ಸಬ್ಸಿಡಿ ಕೊಡ್ಬೋದು ಅದನ್ನು ಕಂಟಿನ್ಯೂಯೇಷನ್ ಮಾಡಿಸ್ಕೊಂಡು ಹಾಸ್ಟೆಲ್ನ ನಡೆಸ್ತಾ ಇದ್ದೀವಿ. ಅದನ್ನು ಸಹ ಮೈಸೂರು ಜಿಲ್ಲೆಯ ಎಲ್ಲ ಹಾಲು ಉತ್ಪಾದಕರ ಹೆಣ್ಮಕ್ಳು ಏನು ಮೈಸೂರು ಕಾಲೇಜಲ್ಲಿ ಓದ್ತಿದ್ದು ತೀರಾ ಮನೇಲಿ ಉಳ್ಕೊಳಕ್ಕಾಗಲ್ಲ ಅಂತಂಥವ್ರಿಗೆ ಹಾಸ್ಟೆಲ್ನ ನಡೆಸ್ತಾ ಇದ್ದೀವಿ. ಎಲ್ಲ ಅಚ್ಚುಕಟ್ಟಾಗಿ ನಡೀತಾ ಇದೆ ಚಾಮುಂಡೇಶ್ವರಿ ದಯದಿಂದ. ಮುಂದಿನ ದಿನಗಳಲ್ಲಿ ನನಗೆ ಕೊಟ್ಟಿರತಕ್ಕಂಥ ಒಂದು ಅಲ್ಪಾವಧಿಯಲ್ಲಿ ಉತ್ತಮವಾದ ಕೆಲಸವನ್ನು ಮಾಡಿ ಒಳ್ಳೆಯ ಹೆಸರನ್ನ ಗಳಿಸ್ತೀವಿ.
ನಿರ್ದೇಶಕರಾಗಿ ಸಾಕಷ್ಟು ಕೆಲಸಗಳು, ಅಭಿವೃದ್ಧಿ ಕೆಲಸಗಳು ಅಧ್ಯಕ್ಷರ ಅವಧಿ ತುಂಬಾ ಕಡಿಮೆ ಆಯ್ತು ಅಂತ ಅನಿಸ್ತಾ ಇದೆ.
ಇರಲಿ ಸರ್, ಏನು ಮಾಡೋಕ್ಕಾಯ್ತದೆ ಈಗ ಪರಿಸ್ಥಿತಿಗೆ ಅನುಗುಣವಾಗಿ ಹೆಜ್ಜೆ ಹಾಕ್ಬೇಕು ನಾವು. ಈಗ ನಮಗೆ ಪರಿಸ್ಥಿತಿ ಅವತ್ತಿನ ವಾತಾವರಣ ಬೇರೆ, ಸಂದರ್ಭ ಬೇರೆ, ಅವತ್ತಿನ ಒತ್ತಡಗಳು ಬೇರೆ. ಇವತ್ತು ಅದೊಂದು ಒಳ್ಳೆ ಕಾಲ ಬಂದಿದೆ ಅಂತ ಅನಿಸುತ್ತೆ. ಮುಂದಿನ ದಿನಗಳಲ್ಲಿ ಏನಾಯ್ತದೆ ಭಗವಂತನ ಇಚ್ಛೆ. ಈಗಂತೂ ಅಲ್ಪಾವಧಿಲಿ ಸಿದ್ದರಾಮಯ್ಯ ಸಾಹೇಬ್ರಿಗೂ ಕೇಳಿ ಬಾಡಿನ ಸ್ವಲ್ಪ ಕಂಟಿನ್ಯೂಯೇಷನ್ ಮಾಡಿಸಿ, ಒಂದು ಪೌಡ್ರ್ ಪ್ಲಾಂಟ್ ಉದ್ಘಾಟನೆ ಮಾಡೋ ಗಂಟ ಬಾಡಿನ ಇರಲಿ ಅಂತೇಳಿ ಮಾಡಿಸಿ, ಸನ್ಮಾನ್ಯ ಎಸ್ ಸಿ ಮಹದೇವಪ್ಪನವ್ರು, ಕೆ ವೆಂಕಟೇಶ್ ಅವರು ಎಲ್ಲ ನಮ್ಮ MLAಗಳ ಮುಖಾಂತರ ಬಾಡಿನ ಕಂಟಿನ್ಯೂಯೇಷನ್ ಮಾಡಿಸಿ, ಅದೊಂದು ಪೌಡ್ರ್ ಪ್ಲಾಂಟ್ ಉದ್ಘಾಟನೆ ಮಾಡಿಸಿ ಉತ್ತಮ ಅವಧಿಯಲ್ಲಿ ಒಳ್ಳೆ ಕೆಲಸನ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಮೆಲ್ಲರ ಸಹಕಾರ ಇರಲಿ, ರೈತರ ಸಹಕಾರನೂ ಇರಲಿ, ರೈತರ ಪರವಾಗಿರ್ತಕ್ಕಂಥ ಸಮಸ್ಯೆ.
ಸೊ ಬಹಳ ದಿನದ ಕೂಗು ಹಿರೇಗೌಡರು ಆಗ್ಲೇಬೇಕಿತ್ತು ಅನ್ನುವಂಥದ್ದು ನಿಮ್ಮ ಹಿತೈಷಿಗಳಿರ್ಬೋದು, ಕಾರ್ಯಕರ್ತರು ಸಾಕಷ್ಟು ಕೇಳ್ಕೊತಿದ್ರು. ಶಾರ್ಟ್ ಅಂಡ್ ಸ್ವೀಟ್ ಆದ್ರೂ ಒಳ್ಳೆ ಟೈಮಲ್ಲಿ ಆಗಿದೆ ಅನ್ನುವಂಥದ್ದು ಜನರಿಗೆ ಏನ್ ಸಂದೇಶ ಕೊಡ್ತೀರಿ ಸರ್?
ಎಲೆಕ್ಷನ್ ವರ್ಷ, ಮುಂದೆ ಎಲೆಕ್ಷನ್ನಲ್ಲಿ ಉತ್ತಮವಾಗಿ ಕೆಲಸ ಮಾಡಿಸ್ತಾರೆ, 4 ಬಾರಿ ಗೆಲ್ಸಾರೆ, 5ನೇ ಬಾರಿಗೂ ಗೆಲ್ಲಿಸ್ತಾರೆ. ನಾವು ರೈತರ ಪರವಾಗಿ ಒಳ್ಳೆ ಕೆಲಸಗಳನ್ನ ಮಾಡಿದ್ರೆ ಇನ್ನೊಂದಲ್ಲ ಇನ್ನೂ 5 ಬಾರಿ ಗೆಲ್ಲಿಸ್ತಾರೆ. ನಾವು ಒಬ್ಬ ರೈತರ ಮಕ್ಕಳಾಗಿ ರೈತರ ಪರವಾಗಿ ಹೋರಾಟ ಮಾಡೋದು, ಗ್ರಾಹಕರ ಪರವಾಗಿ ಉತ್ತಮ ಗುಣಮಟ್ಟದ ಹಾಲನ್ನ ಸರಬರಾಜು ಮಾಡೋದು, ಒಕ್ಕೂಟದ ಹಿತದೃಷ್ಟಿಯಿಂದ ನೌಕರರು ಮತ್ತು ಆಡಳಿತ ಮಂಡಳಿಯವರು ಸಾಮರಸ್ಯವಾಗಿ ಒಕ್ಕೂಟವನ್ನು ಒಳ್ಳೆ ದಿಕ್ಕಲ್ಲಿ ತಗೋಗ್ಬೋದು.
ಒಂದ್ ಕಡೆ ಸಿದ್ದರಾಮಯ್ಯ ಆಪ್ತರು, ಇನ್ನೊಂದ್ ಅನಿಲ್ ಅವರ ಬಂಟ್ರು, ಕೆಲವೊಂದ್ ಕಡೆ ಎರಡು ವರ್ಕೌಟ್ ಆಯ್ತಾ ಹಿರೇಗೌಡ್ರಿಗೆ ಅಂತ.
ಇನ್ನು ಹೆಚ್ಚು ಅಭಿವೃದ್ಧಿ ಕೆಲಸ ಮಾಡೋಕೆ ಸಹಕಾರಿ ಆಗುತ್ತೆ.
ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯದಲ್ಲಿ ಎಲ್ಲರ ಮಾತು ಕೊಟ್ಟರೆ ಆ ಮಾತಿಗೆ ತಪ್ಪಿಸ್ಕೊಳ್ಳಲ್ಲ. ಸ್ವಲ್ಪ ಲೇಟ್ ಆಯ್ತೇನೋ, ಮತ್ತೆ ಅವರು ನಮಗೆ ಅವಕಾಶನ ಮಾಡಿಸ್ಕೊಟ್ಟವ್ರೆ.
ಒಂದ್ ಸ್ವೀಟ್ ಕೊಟ್ರ ಸರ್ ಅಂತ ಹೊಸ ವರ್ಷದ ಹೊಸ್ತಿಲಲ್ಲಿ ಒಂದ್ ಸ್ವೀಟ್ ಕೊಟ್ರ ಹಿರೇಗೌಡ್ರಿಗೆ ಅಂತ ದೀಪಾವಳಿ ವಿಶೇಷ.
ದೀಪಾವಳಿ ಹಬ್ಬದ ವಿಶೇಷ ಉಡುಗೊರೆ ಅನಿಸ್ತಾ ಇದೆ.
ಕೊಡ್ತೀವಿ ಸರ್. ಇಲ್ಲಿ ಇವತ್ತಾಗಿದ್ದೀನಿ, ಇನ್ನು ಮುಂದಕ್ಕೆ ಏನು ಮಾಡಬೇಕು ಅದೆಲ್ಲ ನೋಡಿ ಕೊಡ್ತೀವಿ. ಎಲ್ಲ ನಮ್ಮ ಮಹಿಳಾ ನಿರ್ದೇಶಕರು ಇದ್ದಾರೆ, ಇವರೆಲ್ಲರೂ ಸಹಕಾರದಿಂದ ಯಾರು ವೈಯಕ್ತಿಕವಾಗಿ ಒಬ್ಬೊಬ್ಬರೇ ತೀರ್ಮಾನ ತಗೊಳ್ಳೋಂಥ ವಿಚಾರ ಎಲ್ಲ ಸಂಸ್ಥೆ ಇದು. ಆ ಸಂಸ್ಥೆ ಹಿತದೃಷ್ಟಿಯಿಂದ ಎಲ್ಲರ ಸಹಕಾರದಲ್ಲಿ ಚರ್ಚೆ ಮಾಡಿ ಮುಂದೆ ರೈತರ ಪರವಾಗಿ ಯಾವ ರೀತಿ ನಾವು ಕಾರ್ಯಕ್ರಮವನ್ನು ರೂಪಿಸ್ಬೇಕು, ಮಾರ್ಕೆಟ್ ಯಾವ ರೀತಿ ರೂಪಿಸ್ಬೇಕು, ಅದನ್ನು ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಮಾಡ್ತೀವಿ ಸರ್.